Hello everyone, welcome back to Curiosity Corner. ಎಲ್ರಿಗೂ ಇವತ್ತಿನ ಬಿಗ್ ಥಿಂಕಿಂಗ್ ಪಾರ್ಟ್ ಟೂಗೆ ವೆಲ್ಕಮನ್ನು ಮಾಡ್ತಾ ಬನ್ನಿ, ಬಿಗ್ ಥಿಂಕಿಂಗ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಯಶಸ್ಸನ್ನು ಯಶಸ್ಸು ಅನ್ನೋದು ಎಲ್ರಿಗೂ ಸಹ ಒಲಿದು ಬರೋದಿಲ್ಲ. ಆಯ್ ಆಯಾಚಿತವಾಗಿ ನಿಜಕ್ಕೂ ಅದು ಬರ್ ಬರೋದಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ಗ್ಲೋಬಲೈಸೇಷನ್ ಕಾರಣದಿಂದಾಗಿ ಎಷ್ಟೋ ಅವಕಾಶಗಳು ವಿಸ್ತೃತವಾಗಿವೆ. ಆದರೂ ಕೂಡ ಎಲ್ಲರೂ ಯಶಸ್ವಿಗಳಾಗುತ್ತಿಲ್ವಲ್ಲ. ಕೇವಲ ಕೆಲವೇ ವ್ಯಕ್ತಿಗಳು ಯಶಸ್ವಿ ಆಗ್ತಿದ್ದಾರೆ, ಬಹಳಷ್ಟು ಜನ ಯಶಸ್ವಿ ಆಗದೆ ಹೋಗ್ತಿದ್ದಾರೆ. ಅವರ ಕುರಿತು ಯಾರೂ ಗಮನನೇ ಹರಿಸೋದಿಲ್ಲ. ಅವರ ಆದಾಯ ಇರ್ಬೋದು, ಸಂಪಾದನೆ ತೀರಾ ಕಡಿಮೆ ಆಗ್ತಿರೋದು, ತಾವು ಏನು ಮಾಡಬೇಕು ಅಂತಲೇ ಅವರಿಗೆ ಗೊತ್ತಿಲ್ಲ. ಗೊತ್ತಿದ್ರೂ ಕೂಡ ಏನೂ ಮಾಡಲಾಗದೆ ಹೋಗ್ತಿದ್ದಾರೆ. ಡಿಪ್ರೆಷನ್ನಲ್ಲಿ ಬದುಕ್ ಬದುಕ್ತಾ ಅದರಲ್ಲೇ ಸಾಯ್ತಾ ಇದ್ದಾರೆ. ನಿಮ್ಮಲ್ಲಿ ಬಹಳಷ್ಟು ಸಾಮರ್ಥ್ಯ ಇದೆ, ಇದನ್ನು ನೀವು ಗುರುತಿಸಬೇಕು. ಗುರುತಿಸಿದ್ದೇ ಆದರೆ ತಕ್ಷಣವೇ ಯಶಸ್ಸು ನಿಮ್ಮ ನಿಮ್ಮನ್ನು ನಿಮ್ಮ ಬಳಿ ಬರುತ್ತೆ, ಒಲಿದು ಬರುತ್ತೆ. ಕೇವಲ ಅದೃಷ್ಟಕ್ಕಷ್ಟೇ ಎದುರು ನೋಡುವ ವ್ಯಕ್ತಿಯನ್ನು ಯಶಸ್ಸು ಯಾವತ್ತಿಗೂ ಸಹ ಒಲಿದು ಬರೋದಿಲ್ಲ ಎಂಬ ವಿಷಯವನ್ನು ಯಾವತ್ತಿಗೂ ನಾವು ಮರಿಬಾರ್ದು. ನಡೆಯೋದಕ್ಕೆ ಆರಂಭವನ್ನು ಮಾಡಬೇಕು. ಯಶಸ್ಸು ಎಂಬ ಬಾಗಿಲು ನಮಗೋಸ್ಕರ ತೆಗೆದುಕೊಂಡೇ ಇರುತ್ತೆ. ಗೆಲುವಿನ ರೂವಾರಿಗಳ ಸಾಲಿನಲ್ಲಿ ನಾವು ಸಹ ಸೇರ್ತೇವೆ. ಯಶಸ್ಸಿಗೆ ಮೊದಲ ಹಂತ ಇಲ್ಲವೇ ಹೆಜ್ಜೆ ಅನ್ನೋದೊಂದಿದೆ. ಅದಿಲ್ಲದೆ ಯಶಸ್ಸು ಸಾಧಿಸೋದು ತುಂಬ ಕಷ್ಟ. ಅದು ನಿಮ್ಮ ಮೇಲೆ ನೀವು ನಂಬಿಕೆ ಇಡುವುದು. ನೀವು ಖಂಡಿತವಾಗ್ಲೂ ಯಶಸ್ಸು ಸಾಧಿಸೇ ಸಾಧಿಸ್ತೀನಿ ಅನ್ನುವಂಥ ಅತೀವ ನಂಬಿಕೆ ನಿಮ್ಮ ಮೇಲೆ ಇದ್ದಾಗ ಮಾತ್ರ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ. ಸರಿ, ಹಾಗಿದ್ರೆ ಆ ನಂಬಿಕೆಯನ್ನು ನಮ್ಮಲ್ಲಿ ನಾವು ಬೆಳೆಸ್ಕೊಳ್ಳೋದು ಹೇಗೆ, ನಂಬಿಕೆ ಎಂಬ ಶಕ್ತಿಯನ್ನು ಬೆಳೆಸ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ನಂಬಿಕೆ ಅನ್ನುವಂಥದ್ದು ನಿಜಕ್ಕೂ ಶಕ್ತಿನೇ. ಅದನ್ನು ಗಳಿಸೋದಕ್ಕೆ, ಬೆಳೆಸ್ಕೊಳ್ಳೋದಕ್ಕೆ ನಾವು ಇವತ್ತಿನ ವಿಡಿಯೋದಲ್ಲಿ ಮೂರು ಸೂತ್ರಗಳನ್ನು ನೀಡ್ತಾ ಇದ್ದೀವಿ. ಮೊದಲನೆಯದಾಗಿ, ಸದಾ ಯಶಸ್ಸನ್ನು ಕುರಿತು ಆಲೋಚಿಸಿರಿ. ಹೌದು, ನಾವು ಯಾವ್ದ್ಯಾವ್ದ್ರ ಬಗ್ಗೆನೋ ಯಾರ್ಯಾರ ಬಗ್ಗೆನೋ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾನೇ ಇರ್ತೀವಿ. ಆದರೆ ನಾವು ಯಶಸ್ಸನ್ನು ಸಾಧಿಸಬೇಕಾದ್ರೆ, ನಮ್ಮಲ್ಲಿ ನಾವು ನಂಬಿಕೆಯನ್ನು ಇಡಬೇಕಾದ್ರೆ, ಆ ನಂಬಿಕೆ ತೀವ್ರವಾಗಿ ಬಲಯುತವಾಗಿ ಅದು ಯಶಸ್ಸನ್ನು ಸಾಧಿಸಲಿಕ್ಕೆ ಕಾರಣ ಆಗಬೇಕಾದ್ರೆ ನಮ್ಮಲ್ಲಿ ಸದಾ ಯಶಸ್ಸನ್ನೇ ಕುರಿತು ನಮ್ಮ ಮನಸ್ಸು ಆಲೋಚನೆಯನ್ನು ಮಾಡ್ತಿರಬೇಕು. ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡ್ತಿರಬೇಕು, ಅದರಲ್ಲೇ ಮುಳುಗಿರಬೇಕು. ಸೋಲು ಕುರಿತು ಆಲೋಚಿಸಬಾರ್ದು. ಅದು ಮನಸ್ಸು ಕೇವಲ ಸಾರಿ ಕೆಲಸ, ಮನೆ, ವ್ಯವಹಾರ ಎಲ್ಲ ವಿಷಯಗಳಲ್ಲೂ ಸಹ ವೈಫಲ್ಯಕ್ಕೆ ಸಂಬಂಧಪಟ್ಟಂಥ ಆಲೋಚನೆಗಳನ್ನು ಅಳಿಸಿ ಹಾಕ್ಬಿಟ್ಟು ಯಾವಾಗಲೂ ಯಶಸ್ಸಿಗೆ ಸಂಬಂಧಪಟ್ಟಂಥ ಆಲೋಚನೆಯೊಂದಿಗೆ ನಮ್ಮ ಮನಸ್ಸು ಇರಬೇಕು. ನಮಗೆ ಏನಾದರೂ ಆಪತ್ತಿನ ಪರಿಸ್ಥಿತಿ, ತೊಡಕುಗಳು ಬಂದರೆ ನಾನು ಸಾ ಯಶಸ್ಸು ಸಾಧಿಸ್ತೇನೆ ಅನ್ನುವಂಥ ಗಟ್ಟಿಯಾಗಿ ಅದನ್ನು ಅಂದ್ಕೊಂಡ್ರೆ ಅಷ್ಟೇ ಅಂದ್ಕೊಳ್ಬೇಕು. ನಾನು ಸೋಲ್ತೀನಿ ಅಂತ ಯಾವತ್ತೂ ಅಂದ್ಕೊಳ್ಬಾರ್ದು. ನೀವು ಯಾರ ಜೊತೆಲಾದರೂ ಸ್ಪರ್ಧೆಯನ್ನು ಮಾಡ್ತಾಯಿದ್ರೆ ನಾನು ಆ ಅವರೊಂದಿಗೆ ಸಮಾನ ಇಲ್ಲವೇ, ಆತನಿಗಿಂತ ಹೆಚ್ಚು ಪ್ರತಿಭೆ, ಟ್ಯಾಲೆಂಟ್ ನನಗಿಂತ ಹೆಚ್ಚಾಗಿ ಅವನಿಗಿದೆಯೇನೋ ಅಂತ ಅಂದ್ಕೋಬಾರ್ದು. ನನಗೆ ಆತನಷ್ಟು ಶಕ್ತಿ ಸಾಮರ್ಥ್ಯಗಳಿಲ್ಲ ಅಂತ ಯಾವತ್ತೂ ಅಂದ್ಕೊಳ್ಬಾರ್ದು. ಅದೇ ರೀತಿ ಯಾವುದಾದ್ರೂ ಅವಕಾಶ ಬಂದಾಗ ನಾನು ಮಾಡಬಲ್ಲೆ ಅಂದ್ಕೊಳ್ಬೇಕು ಅಷ್ಟೇ ವಿನಾ ನಾನು ಮಾಡಲಾರೆ ಅಥವಾ ಮಾಡಬಲ್ಲೆನಾ ಅನ್ನುವಂಥ ಅನುಮಾನ ನಮ್ಮಲ್ಲಿ ನಮಗೆ ಬರಬಾರ್ದು. ಯಾವತ್ತಿಗೂ ಅದು ನಮ್ಮನ್ನು ಕಾಡಬಾರ್ದು. ಸದಾ ನಿಮ್ಮ ಆಲೋಚನೆಗಳಲ್ಲಿ ನಾನು ಯಶಸ್ಸು ಸಾಧಿಸೇ ಸಾಧಿಸ್ತೀನಿ ಎಂಬ ಆಲೋಚನೆ ಇರಬೇಕೇ ಹೊರತು ಬೇರೆ ನಕಾರಾತ್ಮಕ ಆಲೋಚನೆಗಳು ಇರಬಾರ್ದು. ನಿಮ್ಮ ಯಶಸ್ಸು ಕುರಿತು ಕುರಿತೇ ಆಲೋಚನೆಯನ್ನು ಮಾಡ್ತಿದ್ರೆ ನಿಮ್ಮ ಮೆದುಳು ಚುರುಕಿನಿಂದ ಕೆಲಸವನ್ನು ಮಾಡುತ್ತೆ. ನಿಮ್ಮ ಯಶಸ್ಸಿನ ಬಗೆಗಿನ ಕೆಲಸವನ್ನೇ ಅದು ಮಾಡಲಿಕ್ಕೆ ಆರಂಭ ಮಾಡುತ್ತೆ. ಆಗ ನೀವು ಯಶಸ್ವಿ ಆಗೋದಕ್ಕೆ ಬೇಕಾದ ಉಪಾಯಗಳು, ಯೋಜನೆಗಳು ಏನೆಂಬುದನ್ನು ಎಲ್ಲವನ್ನ ಅದು ನಿಮಗೆ ಹೇಳ್ಕೊಡುತ್ತೆ. ಅದೇ ನೀವು ವೈಫಲ್ಯವನ್ನು ಕುರಿತು ಆಲೋಚನೆಯನ್ನು ಮಾಡ್ತಿದ್ರೆ ನಿಮ್ಮ ಮೆದುಳು ಕೂಡ ಅಪಜಯವನ್ನು ಕುರಿತೇ ತಪ್ಪು ತಪ್ಪು ಸಂಕೇತಗಳನ್ನು, ಆಲೋಚನೆಯನ್ನು ಕಳಿಸ್ತಾ ಇರುತ್ತೆ. ಇನ್ನು ನಂಬಿಕೆಯನ್ನು ಬೆಳೆಸ್ಕೊಳ್ಳುವುದು ಹೇಗೆ? ಆ ಅದರಲ್ಲಿ ಎರಡನೇ ಸೂತ್ರ ಬಂದ್ಬಿಟ್ಟು, ಮೊದಲನೇದು ಸದಾ ಯಶಸ್ಸನ್ನು ಕುರಿತು ಆಲೋಚನೆಯನ್ನು ಮಾಡೋದು. ಇನ್ನು ಎರಡನೇ ಸೂತ್ರ, ಯಾವಾಗಲೂ ನೀವು ನೀವು ಒಂದು ವಿಷಯವನ್ನು ನೆನ್ಪಿಟ್ಕೋಬೇಕು. ಆ ಎರಡನೇ ಸೂತ್ರ ಯಾವುದಂದ್ರೆ, ವಿಷಯವನ್ನು ಪದೇ ಪದೇ ಅಂದ್ಕೊಳ್ತಾ ಇರಬೇಕು. ಆ ಸೂತ್ರನೇ ನೀವು ಅಂದುಕೊಳ್ಳೋದಕ್ಕಿಂತನೂ ಹೆಚ್ಚಿನ ಶಕ್ತಿ, ಸಾಮರ್ಥ್ಯ, ಪ್ರತಿಭೆಗಳಿಂದ ನೀವು ಕೂಡಿದ್ದೀರಿ ಅನ್ನುವಂಥದ್ದು. ಎಷ್ಟೋ ಬಾರಿ ನಮ್ಮ ಪ್ರತಿಭೆ, ಸಾಮರ್ಥ್ಯಗಳು ನಮಗೆ ಗೊತ್ತಿರೋದಿಲ್ಲ. ಎಷ್ಟೋ ಬಾರಿ ನಾವು ಸಹ ಆಂಜನೇಯನೇ ಆಗಿರ್ತೀವಿ. ಅವನ ಶಕ್ತಿ ಸಾಮರ್ಥ್ಯಗಳು ಅವನಿಗೆ ಗೊತ್ತಿಲ್ಲ, ಗೊತ್ತಿರಲಿಲ್ವಲ್ಲ, ಹಾಗೆ ನಮ್ಮ ಶಕ್ತಿ ಸಾಮರ್ಥ್ಯಗಳು ನಮಗೆ ಗೊತ್ತಿರೋದಿಲ್ಲ. ಬಟ್ ನಾವು ಅಂದ್ಕೋಬೇಕು, ನಾವು ಅಂದ್ಕೊಳ್ಳೋದ್ಕಿಂತನೂ ಹೆಚ್ಚಿನ ಶಕ್ತಿ, ಸಾಮರ್ಥ್ಯ, ಯಶಸ್ಸನ್ನು ಸಾಧಿಸ್ಲಿಕ್ಕೆ ಬೇಕಾದಂಥ ಎಲ್ಲ ಶ್ರಮ ಪಡುವಂಥ ಎಲ್ಲ ಒಂದು ಕಲೆಯೂ ನಮ್ಮಲ್ಲಿದೆ ಅನ್ನೋದನ್ನು ನಾವು ಅಂದ್ಕೋಬೇಕು. ಮತ್ತು ಯಶಸ್ವಿ ವ್ಯಕ್ತಿಗಳು ಸೂಪರ್ ಮೆನ್ಸ್ಗಳಲ್ಲಿ ಯಶಸ್ಸು ಸಾಧಿಸಬೇಕಾದ್ರೆ ನಿಮಗೆ ಸೂಪರ್ ಮೆಮೊರಿ, ಸೂಪರ್ ಇಂಟೆಲಿಜೆನ್ಸ್ ಯಾವುದೂ ಅಗತ್ಯ ಇಲ್ಲ. ಅದೇ ರೀತಿ ಯಶಸ್ಸು ಅನ್ ಎನ್ನೋದು ಅದೃಷ್ಟದ ಮೇಲೆ ಆಧಾರನೂ ಪಟ್ಟಿಲ್ಲ, ಅದ್ರ ಮೇಲೆ ಸಹ ಆಧಾರವಾಗಿಲ್ಲ. ಯಶಸ್ವಿ ಸಕ್ಸಸ್ಫುಲ್ ವ್ಯಕ್ತಿಗಳು ಕೂಡ ನಮ್ಮ ಹಾಗೆ ಸಾಮಾನ್ಯ ವ್ಯಕ್ತಿಗಳೇ ಆದರೂ ನಮಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಅವ್ರಿಗೆ ಮಾತ್ರ ಅವ್ರ ಮೇಲೆ ಅತೀವ ನಂಬಿಕೆ ಇದೆ, ಅಷ್ಟೇ ವ್ಯತ್ಯಾಸ. ಅವರು ನಂಬಿಕೆ ಇಟ್ಟು ಅವರು ಯಶಸ್ವಿ ವ್ಯಕ್ತಿಗಳಾದರೂ ನಾವು ನಂಬಿಕೆ ಇಡ್ದೇ ವಿಫಲ ಆಗಿದ್ದೀವಿ ಅಷ್ಟೆ. ಅದಕ್ಕೆ ಎಂದು ಯಾವತ್ತೂ ಕೂಡ ನಿಮ್ಮನ್ನು ಕುರಿತು ನೀವು ಕೀಳಾಗಿ ಅಗ್ಗವಾಗಿ ಅಂದಾಜು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ನನ್ನ ಕೈಲಿ ಆಗಲ್ವೇನೋ, ನಾನು ಮಾಡೋಲಿಕ್ಕೆ ಸಾಧ್ಯ ಇಲ್ವೇನೋ, ನಾನೆಲ್ಲಿ ಮಾಡ್ತೀನಿ, ಅಷ್ಟು ಶ್ರಮವನ್ನು ನಾನೆಲ್ಲಿ ವಹಿಸ್ತೀನಿ ಅಂತ ಅಂದ್ಕೊಳ್ಬಾರ್ದು ಅಷ್ಟೆ. ಇನ್ನು ನಂಬಿಕೆಯನ್ನು ಬೆಳೆಸಿಕೊಳ್ಳುವ ಮೂರನೇ ಸೂತ್ರ ಉನ್ನತ ಮಟ್ಟದಲ್ಲಿ ನಂಬಿಕೆಯನ್ನು ಇಡುವಂಥದ್ದು. ನಂಬಿಕೆ ಬೆಳೆಸ್ಕೊಳ್ಳಿಕ್ಕೆ ನಾವು ನಮ್ಮ ಬಗ್ಗೆ ಉನ್ನತ ಮಟ್ಟದಲ್ಲಿ ನಂಬಿಕೆಯನ್ನು ಇಡಬೇಕು, ನಮ್ಮ ಯಶಸ್ಸಿನ ಬಗ್ಗೆ ಉನ್ನತ ಮಟ್ಟದಲ್ಲಿ ನಂಬಿಕೆಯನ್ನು ಇಡಬೇಕು. ನಿಮ್ಮ ಯಶಸ್ಸಿಗೆ ಸಂಬಂಧಪಟ್ಟ ಮಟ್ಟದಲ್ಲಿ ನಿಮ್ಮ ನಂಬಿಕೆಯ ಮಟ್ಟದ ಮೇಲೆ ಆಧಾರಪಟ್ಟಿರುತ್ತೆ. ಕೆಳಮಟ್ಟದಲ್ಲಿ ನಂಬಿಕೆ ಇದ್ದರೆ ಕೆಳಮಟ್ಟದಲ್ಲೇ ಯಶಸ್ವಿ ಆಗ್ತೀರಾ. ಥಿಂಕ್ ವೆರಿ ಬಿಗ್, ಉನ್ನತ ಯೋಜನೆಯನ್ನು ಮಾಡಿ, ಆಗಲೇ ನಿಮಗೆ ಯಶಸ್ಸು ಉನ್ನತ ಮಟ್ಟದಲ್ಲಿ ಬರುತ್ತೆ. ಉನ್ನತ ಗುರಿಗಳನ್ನು ಇಟ್ಕೊಳ್ಳಿ, ಉನ್ನತ ಯಶಸ್ಸನ್ನು ಸಾಧಿಸಿರಿ. ದೊಡ್ಡ ಆಲೋಚನೆಗಳು, ಲಕ್ಷ್ಯಗಳು, ಸಣ್ಣ ಆಲೋಚನೆಗಳು ಲಕ್ಷ್ಯಗಳಿಗಿಂತ ಬೇಗನೆ ಶಕ್ತಿಯುತವಾದಂಥ ಫಲಿತಾಂಶಗಳನ್ನು ನೀಡುತ್ತೆ. ಅದಕ್ಕೆ ಒಬ್ಬ ಬುದ್ಧಿವಂತ ಹೇಳ್ತಾನೆ, ವಿಜೇತರಾಗಬೇಕೆಂದು ಯಾವ ವ್ಯಕ್ತಿನೂ ನಿಮಗೆ ಹೇಳೋದಿಲ್ಲ. ನಿಮ್ಮಷ್ಟಕ್ಕೆ ನೀವೇ ನಿರ್ಣಯವನ್ನು ಮಾಡಿಕೊಂಡು ಪ್ರಯತ್ನವನ್ನು ಪಡಬೇಕು, ಶ್ರಮಪಟ್ಟು ಸ್ಪರ್ಧೆಯನ್ನು ಮಾಡಬೇಕು ಅಷ್ಟೇ ಹೊರತು ನಿಮ್ಮ ಯಶಸ್ವಿಗಾಗಿ ಬೇರೆಯವರು ಪ್ರಯತ್ನ ಮಾಡೋದಿಲ್ಲ ಅನ್ನೋ ವಿಷಯವನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಇದು ಅಕ್ಷರಶಃ ನಿಜ. ವ್ಯಾಪಾರ, ಫಿಲಮ್ ಆಗಿರ್ಬೋದು, ಸಾಹಿತ್ಯ, ಇಂಜಿನಿಯರಿಂಗ್, ರಾಜಕೀಯ, ಯಾವುದೇ ಕ್ಷೇತ್ರವನ್ನಾದರೂ ತೆಗೆದುಕೊಳ್ಳಿ, ಆ ಕ್ಷೇತ್ರಗಳಲ್ಲಿನ ಪ್ರಮುಖರು ಯಶಸ್ಸನ್ನು ಸಾಧಿಸಿದಂಥ ವ್ಯಕ್ತಿಗಳಿಗೆ ನಿರಂತರ ಯೋಜನೆಗಳನ್ನು ಹಾಕ್ಕೊಂಡಿದ್ರಿಂದ, ಪ್ರಯತ್ನಗಳ ಕಾರಣಗಳಿಂದಲೇ ವಿಜಯಿಗಳಾದರು ಅಷ್ಟೇ ವಿನಃ ಯಾವುದೋ ಒಂದು ಗಾಳಿಗಳಿಗೆ ಹೇಗೆ ಎತ್ತ ಬೀಸಿ ಬರುತ್ತೋ ಹಂಗೆ ಅವ್ರಿಗೆ ಯಶಸ್ಸು ಬರಲಿಲ್ಲ. ಅವರು ಶ್ರಮವನ್ನು ಹಾಕಿದರು, ಹಾಗಾಗಿ ಅವರಿಗೆ ಯಶಸ್ಸು ಬಂತು. ಇನ್ನು ಯಶಸ್ಸಿಗೆ ಸಂಬಂಧಪಟ್ಟ ಹಾಗೆ ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು, ಫಲಿತಾಂಶಗಳಲ್ಲಿ ಸಾಧಿಸುವುದು ಯಾವುದು ಎಂಬ ಮೂರು ವಿಷಯಗಳಲ್ಲೂ ವಿಷಯಗಳು ತುಂಬ ಮುಖ್ಯವಾದಂಥದ್ದು. ಯಶಸ್ವಿಯಾಗಿ ಬದುಕುತ್ತಿರುವ ವ್ಯಕ್ತಿಗಳನ್ನು ನಾವು ಪರಿಶೀಲನೆಯನ್ನು ಮಾಡಿದರೆ ಅವರು ಸಮಸ್ಯೆಗಳನ್ನು, ಕಷ್ಟಗಳನ್ನು ಯಾವ ರೀತಿಯಾಗಿ ಎದುರಿಸಿದ್ರು, ಎದುರಿಸ್ತಾ ಇದ್ದಾರೆ, ಬೇರೆಯವರಿಂದ ಅಥವಾ ಸಾರ್ವಜನಿಕರಿಂದ ಯಾವ ರೀತಿ ಗೌರವವನ್ನು ಹೊಂದಿದ್ದಾರೆ, ಬೇರೆಯವರಿಗಿಂತ ಅವರು ಯಾವ ರೀತಿ ಪ್ರತ್ಯೇಕವಾಗಿ ಬದುಕ್ತಾ ಇದ್ದಾರೆ, ಅವರು ಯಾವ ರೀತಿಯಾಗಿ ಆಲೋಚನೆಯನ್ನು ಮಾಡ್ತಾರೆ ಮುಂತಾದ ಅಂಥ ವಿಷಯಗಳನ್ನು ಪರಿಶೀಲಿಸುವುದರ ಮೂಲಕ ನೀವು ಬಹಳಷ್ಟನ್ನು ಕಲಿತೀರಿ. ನಿಮಗೆ ಎಷ್ಟು ಗೊತ್ತು ಗುರಿಗಳಿದ್ದರೂ, ಆಸೆ ಆಕಾಂಕ್ಷೆಗಳಿದ್ದರೂ ಸಹ ಪ್ರಯತ್ನ ಪಡದೆ ಹೋದರೆ ಎಲ್ಲವೂ ವ್ಯರ್ಥ. ಅದಕ್ಕೆ ನೀವು ಕಷ್ಟಪಟ್ಟು ಕೆಲಸ ಮಾಡೋದನ್ನು ಕಲಿಬೇಕು. ಯಾವ ರೀತಿಯಾಗಿ ಪ್ರಯತ್ನ ಮಾಡಬೇಕು ಅನ್ನೋದನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ. ಆದರೆ ವಿಧವಾಗಿ ಅಂತಿಮವಾಗಿ ಫಲಿತಾಂಶಗಳನ್ನು ಸಾಧಿಸುವುದೇ ಗುರಿಯಾಗಿಟ್ಕೊಂಡು ಕೆಲಸ ಮಾಡಬೇಕು. ಯಾವಾಗ ನೀವು ಗೊತ್ತು ಗುರಿಗಳನ್ನು ಸಾಧಿಸ್ತೀರೋ ಆಗ ನಿಮ್ಮ ಜೀವನನೇ ಬದಲಾಗ್ಬಿಡುತ್ತೆ. ನಿಮ್ಮ ಮನೆಯ ಸದಸ್ಯರು ಅಥವಾ ರಿಲೇಷನ್ಸ್ ಇರ್ಬೋದು, ಸ್ನೇಹಿತರಿರ್ಬೋದು, ಇವರೆಲ್ಲರ ಮಧ್ಯೆ ಗೌರವ ಹೆಚ್ಚಾಗುತ್ತೆ, ನಿಮ್ಮ ಆದಾಯ ಬೆಳೆಯುತ್ತೆ, ನಿಮ್ಮ ಜೀವನ ವಿಧಾನನೇ ಬದಲಾಗಿ ಹೋಗುತ್ತೆ. ಯಶಸ್ಸಿಗಾಗಿ ನೀವು ಪ್ರಯತ್ನ ಮಾಡ್ತಾ ಇರಬೇಕಾದ್ರೆ ಈ ವಿಷಯವಾಗಿ ಯಾರೂ ಏನೂ ನಿಮಗೆ ಹೇಳೋದಿಲ್ಲ. ನಿಮಗೆ ನೀವೇ ಕಲಿಬೇಕು. ಕಲೀತಾ ಕಲೀತಾ ಪ್ರಯತ್ನ ಪಡ್ತಾ ಯಶಸ್ಸನ್ನು ಸಾಧಿಸಬೇಕು. ಆಗಲೇ ಎಲ್ಲರೂ ನಿಮ್ಮನ್ನು ಗುರುತಿಸ್ತಾರೆ. ಅದುವರೆಗೂ ಯಾರೂ ನಿಮ್ಮನ್ನು ಗಣನೆಗೆ ತೆಗೆದುಕೊಳ್ಳೋದಿಲ್ಲ, ನೀವು ಲೆಕ್ಕಕ್ಕೇ ಇರೋದಿಲ್ಲ. ನೀವೊಂದು ಫಾರ್ ಎಕ್ಸಾಂಪಲ್ ತಗೊಳ್ಳೋದಾದರೆ, ನೀವೊಂದು ಪ್ರಯೋಗಾಲಯದಲ್ಲಿ ಕೆಲಸ ಮಾಡ್ತಿದ್ದೀರಿ ಅಂತ ಅಂದ್ಕೊಳ್ಳೋಣ. ಅಲ್ಲಿ ಕೆಲಸ ಮಾಡ್ತಾನೆ ಕಲಿತಿದ್ದೀರಿ. ಆ ಪ್ರಯೋಗಾಲಯ ನಿಮ್ಮ ಸುತ್ತನೂ ಇದೆ. ಆ ಪ್ರಯೋಗಾಲಯದಲ್ಲಿ ಮನುಷ್ಯರು ಸಹ ಇದ್ದಾರೆ, ಬೇರೆ ಬೇರೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಆ ವಾತಾವರಣದಲ್ಲಿ ಮನುಷ್ಯ ಚರ್ಯಗಳನ್ನು, ಪ್ರತಿಚರ್ಯಗಳನ್ನು ಕುರಿತು ತಿಳಿದುಕೊಳ್ಳುವಂಥ ಅವಕಾಶ ಇದೆ. ಇಲ್ಲಿ ಕಲಿಯುವಿಕೆ ಅನ್ನೋದ್ಕಿಂತ ಅನ್ನೋದಕ್ಕೆ ಮಿತಿಗಳಿಲ್ಲ. ಕಲಿತಾನೇ ಇರೋದು, ಯಾವಾಗ್ಲೂ ಕಲಿಬೋದು. ಈ ಪ್ರಯೋಗಾಲಯದಲ್ಲಿ ನೀವೊಬ್ಬ ವಿಜ್ಞಾನಿ ಆದರೆ, ಸೈಂಟಿಸ್ಟ್ ಆದರೆ ನೀವು ಎಷ್ಟಾದರೂ ಕಲಿಬೋದು. ಇಲ್ಲಿನ ವಿಷಯ ಏನು ಅಂದರೆ, ಈ ಪ್ರಯೋಗಾಲಯದಲ್ಲಿ ನೀವು ವ್ಯವಸ್ಥೆ ಮಾಡಿಕೊಳ್ಬೇಕಾದ್ದು ಏನೂ ಇಲ್ಲ. ಬಾಡಿಗೆ ಕಟ್ಟಬೇಕಾಗಿಲ್ಲ, ಯಾವುದೇ ರೀತಿ ಶುಲ್ಕ ಕಟ್ಟಬೇಕಾಗಿಲ್ಲ. ನಿಮಗೆ ಎಷ್ಟರವರೆಗೆ ಬೇಕಂದರೆ ಅಷ್ಟರವರೆಗೆ ಈ ಪ್ರಯೋಗಾಲಯವನ್ನು ನೀವು ಉಪಯೋಗಿಸ್ಕೊಳ್ತಾ ಪರಿಶೋಧನೆ ಮಾಡ್ಬೋದು. ಅದಕ್ಕೆ ಮಿತಿಗಳೇನಿಲ್ಲ. ಇದೀಗ ಇಲ್ಲೊಂದು ಸಣ್ಣ ವಿಷಯ ಕುರಿತು ಪರಿಶೀಲನೆ ಪರಿಶೀಲನೆಯನ್ನು ಮಾಡೋಣ. ನೀವು ಬಲ್ಲ ಒಬ್ಬರು ಯಶಸ್ವಿ ವ್ಯಕ್ತಿಗಳು ಮತ್ತು ಇಬ್ಬರು ಸೋತ ವ್ಯಕ್ತಿಗಳು ಸೂಕ್ಷ್ಮವಾಗಿ ಪರಿಶೀಲನೆಯನ್ನು ಮಾಡಿ. ಯಶಸ್ವಿ ವ್ಯಕ್ತಿ ಯಾವ ರೀತಿ ಆಲೋಚಿಸ್ತಾನೆ, ಯಾವ ರೀತಿ ನಡ್ಕೊಳ್ತಾನೆ, ಪರಾಜಿತ ವ್ಯಕ್ತಿಗಳು ಯಾಕೆ ವಿಫಲ ಆಗ್ತಿದ್ದಾರೆ, ಈ ನಿಟ್ಟಿನಲ್ಲಿ ಚೆನ್ನಾಗಿ ಜಾಗರೂಕತೆಯಿಂದ ಪರಿಶೀಲನೆಯನ್ನು ಪರಿಶೀಲಿಸಿದರೆ ವಿಷಯವೇನೋ ನಿಮಗೆ ಅರ್ಥ ಆಗುತ್ತೆ. ಈ ರೀತಿಯಾಗಿ ನಿಮ್ಮ ಪರಿಶೀಲನಾ ಶಕ್ತಿ ಬೆಳೆದಂತೆಲ್ಲ ನೀವು ಬಹಳಷ್ಟು ಮುಖ್ಯ ವಿಷಯಗಳು, ಯಶಸ್ಸಿನ ರಹಸ್ಯಗಳು ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಪ್ರತಿ ಮನುಷ್ಯನನ್ನು ನೀವು ಒಂದು ಪುಸ್ತಕ ಓದಿದಂತೆ ಓದ್ಬಿಡ್ಬೋದು. ಈ ರೀತಿ ನೀವು ಪರಿಶೀಲನೆಯನ್ನು ಮಾಡ್ತಾ ಮಾಡ್ತಾ. ಗಿಡಗಳನ್ನು ನೋಡಿ, ಅವು ನಿರಂತರ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಆಹ್ಲಾದಕರವಾಗಿರುತ್ತೆ, ಅರಳುತ್ತಾ ಫಲಗಳನ್ನು ಕೊಡ್ತಾ ಕೊಡ್ತಾನೆ ಇರುತ್ತೆ. ಮನುಷ್ಯ ಕೂಡ ಗಿಡಗಳಿಂದ ನಿರಂತರ ಬೆಳಿತಾನೆ ಇರ್ತಾನೆ. ಕಲಿಬೇಕು, ಇಲ್ಲವಾದರೆ ಮನುಷ್ಯ ಅಭಿವೃದ್ಧಿ ನಿಂತು ಹೋಗುತ್ತೆ. ಅವನು ನಾನು ಕಲ್ತಿದ್ದೀನಿ ಇಷ್ಟೇ ಸಾಕು ಅಂದರೆ, ಈಗ ಕೂತು ಉಂಡರೆ ಕುನ್ ಕುಡಿಕೆವನ್ನು ಸಾಲದು ಅನ್ನೋ ಥರ ಪ್ರತಿದಿನ ನಾವು ಪ್ರತಿ ಕ್ಷಣ ಕಲಿತಾ ಕಲಿತಾ ಅಪ್ಡೇಟ್ ಆಗ್ತೀವಿ. ಅದನ್ನು ಕಲಿಯೋದನ್ನು ನಿಲ್ಲಿಸ್ಬಿಟ್ರೆ ನಾವು ಅಲ್ಲಿಗೆ ಸ್ಟಿಕ್ ಆನ್ ಆಗಿಬಿಡ್ತೀವಿ. ನಾವು ಮುಂದಕ್ಕೆ ಏನನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ನಮ್ಮ ಅಭಿವೃದ್ಧಿನೂ ಸಹ ನಿಂತು ಹೋಗುತ್ತೆ. ನಮಗೆ ಈ ಪ್ರಪಂಚದಲ್ಲೆಲ್ಲ ಆನಂದವನ್ನು, ಆಹ್ಲಾದವನ್ನು ಉಂಟಾಗಿಸುವ ವಿಷಯ ಏನೋ ಗೊತ್ತಾ? ನಾವು ಗೆಲುವಿನತ್ತ ಮಾಡುವಂಥ ಪ್ರಯಾಣ. ಈ ಪ್ರಪಂಚದಲ್ಲೇ ನಮಗೆ ಆನಂದವನ್ನು ಕೊಡುವಂಥದ್ದು ವಿಷಯ ಅಂದರೆ ನಾವು ಗೆಲುವಿನತ್ತ ಸಾಗುವಂಥ ಪ್ರಯಾಣ. ಸಾಧನೆ ದಿನ ದಿನಕ್ಕೆ, ವಾರ ವಾರಕ್ಕೆ ನಾವು ಬೆಳೆಯುತ್ತಾ ಗೆಲುವಿಗೆ ಇನ್ನಷ್ಟು ಹತ್ತಿರವಾದಂಗೆಲ್ಲ ಮಿತಿ ಇಲ್ಲದ ಆನಂದ ನಮಗೆ ಉಂಟಾಗುತ್ತೆ, ಆತ್ಮ ಸಂತೃಪ್ತಿ ಸಿಗುತ್ತೆ. ಆ ಆನಂದವನ್ನು, ಸಂತೃಪ್ತಿಯನ್ನು ಯಾವುದ್ರಿಂದಲೂ ಅಳೀಲಿಕ್ಕೆ ಸಾಧ್ಯ ಇಲ್ಲ.
ಬೇಕಿದ್ದರೆ ನೀವು ಸ್ವತಃ ಅನುಭವಿಸಿದರೆ ಇದು ನಿಮಗೆ ಸ್ವತಃ ಅನುಭವ ಆಗುತ್ತೆ, ಅರ್ಥ ಆಗುತ್ತೆ. ಅದಕ್ಕೆ ಸಕ್ಸಸ್, ಗೆಲುವಿನ ದಿಕ್ಕಿನತ್ತ ನಿಮ್ಮ ಪ್ರಯಾಣ ನಿರಂತರ ಮುಂದುವರಿಯುತ್ತಲೇ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀವಿ. ಮುಂದೆ ಸಿಗೋಣ ಬಿಗ್ ಥಿಂಕಿಂಗ್ ಪಾರ್ಟ್ ತ್ರೀನಲ್ಲಿ. ಎಲ್ರಿಗೂ ಧನ್ಯವಾದಗಳು. Bye bye, thank you.